ಓಂ ಧೂಮ್ ದುರ್ಗಾ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. So ಹೇಗಿದ್ರೆ ಎಲ್ಲರೂ? ಆ್ಯಂಡ್ ಆಲ್ಸೋ ಹ್ಯಾಪಿ ಗಣೇಶ ಚತುರ್ಥಿ. ಗಣಪತಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು, ಓಕೆನಾ? ಸೊ ಇವತ್ತಿನ ಟಾಪಿಕಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ. ಸೊ I guess ನಾನು ಅವರ ಒಂದು ಥಾಟ್ಸ್ ಬಗ್ಗೆ ನಾನು ಇಷ್ಟು ದಿವಸ ರೀಡಿಂಗ್ ಮಾಡಿರ್ಲಿಲ್ಲ ಅಂತ ಅಂದ್ಕೊಳ್ತೀನಿ. ನನಗೆ ಗೊತ್ತಿಲ್ಲ, ಸರಿಯಾಗಿ ನೆನಪಿಲ್ಲ. ಬಟ್ I thought ಇವತ್ತು ಅವ್ರು ಏನು ಯೋಚನೆ ಮಾಡ್ತಾರೆ, because ನನ್ನ ಒಂದು ಇಂಟ್ಯೂಷನಲ್ಲಿ ಅವ್ರು ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ ಅನ್ನೋದು ನನಗೆ ಇಲ್ಲಿ ಗೊತ್ತಾಯಿತು. ಸೊ ಹಾಗಾಗಿ ಇವತ್ತು ನಿಮಗೆ ಇಲ್ಲಿ ರೀಡಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ if in case ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಆದರೆ you can take personal reading from me. ತಮ್ನೈಲಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಓಕೆನಾ? So please tell me what they are doing right now. ಅವರೊಂದು ಓವರ್ ಆಲ್ ಎನರ್ಜಿ ಹೇಗಿದೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಟ್ ಪ್ರೆಸೆಂಟ್. ಗೈಸ್, ಎಲ್ಲರಿಗೂ ವಿಡಿಯೋ ರೆಸನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ನೋಡ್ಬೋದು, ಅದಂತೂ ಪಕ್ಕ. ಓಕೆ, ಸೊ ನಾನು ಹೇಳ್ದಾಗೆ ನೋಡಿ, ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ, ಓಕೆನಾ? ರಾತ್ರಿ ಎಲ್ಲ ಅವ್ರಿಗೆ ಮಲ್ಕೋದಿಕ್ಕೆ ಆಗ್ತಾ ಇಲ್ಲ, ಹುಚ್ಚಿಡಿತಾ ಇದೆ. And also they are trying to find ways, like ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಅಥವಾ if in case no ಕಾಂಟ್ಯಾಕ್ಟಲ್ಲಿದೆ, ತುಂಬ ಜನ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ. ಸೊ ಹಾಗಾಗಿ ಎನರ್ಜೀಸ್ ಬರ್ತಾ ಇದೆ, ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಏನು ಕತೆ ಅನ್ನೋದೆಲ್ಲ ಇವಾಗ ಇವ್ರು ಸ್ವಲ್ಪ ಥಿಂಕ್ ಮಾಡ್ತಾ ಇದ್ದಾರೆ. I guess ಇಲ್ಲಿ ಬೇರೆ ಯಾರ್ಯಾರೋ ಇಂದನೂ ಈ ಚಿಕ್ಕ ಪುಟ್ಟ ವಿಷಯಗಳಿಂದ ನೀವು ದೂರ ಆಗಿದ್ರಿ ಅನ್ಸುತ್ತೆ, ಓಕೆನಾ? ಯಾವ ಸಮಸ್ಯೆಗಳಿತ್ತು ಅದು ಇವಾಗ ಅವ್ರಿಗೆ ಕಾಣಿಸ್ತಾ ಇದೆ. ಈ ಥರ ಸಮಸ್ಯೆ ಹಿಂಗಾಗಿತ್ತು ಅನ್ನೋದು ಇವ್ರಿಗೆ ಒಂದು ಕಾಣಿಸ್ತಾ ಇದೆ. ಆ್ಯಂಡ್ ಆ ಸಮಸ್ಯೆಗಳನ್ನ ಇವ್ರು ಕಣ್ಬಿಟ್ಟು ನೋಡ್ತಾ ಇದ್ದಾರೆ. ಇದೆಲ್ಲ ಒಂದು ಸಿಲ್ಲಿ ಮ್ಯಾಟರ್ಸ್ ಆಗಿತ್ತು ಅಂತ. ಏನೇ ಆಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಆಗಿರೋ ಜಗಳಕ್ಕೆ ಮೇ ಬಿ ಅವರೇ ರೀಸನ್ ಇರ್ಬೋದು. ಅದನ್ನು ಇವಾಗ ಅವರು ರಿಯಲೈಸ್ ಮಾಡ್ಕೊಳ್ತಾ ಇದ್ದಾರೆ ಖಂಡಿತವಾಗ್ಲೂ. They are realising their mistakes, which is really great, ಓಕೆನಾ? ಸೊ ತಪ್ಪುಗಳನ್ನೆಲ್ಲ ತಿದ್ಕೊಳ್ತಾ ಇದ್ದಾರೆ, ಸರಿ ಮಾಡ್ಕೊಳ್ತಾ ಇದ್ದಾರೆ. So what is the dominant thoughts about you? ಅವರ ಒಂದು ಡಾಮಿನೆಂಟ್ ಥಾಟ್ ಏನು ನಿಮ್ಮ ಬಗ್ಗೆ? ಸಿ, ಅವ್ರಿಗೆ ಇವಾಗ ಭಯ ಆಗ್ತಿರೋದು ನೀವೇನಾದ್ರು ಬೇರೆಯವ್ರನ್ನ ಮದುವೆ ಆದರೆ. I guess ಇದು ತುಂಬ ಜನ ಇಲ್ಲಿ ಮದುವೆ ಆಗಿರೋ ಏಜಲ್ಲಿ, ಮದುವೆ ಆಗೋ ಏಜಲ್ಲಿ ಇದ್ದೀರಾ. ಆ್ಯಂಡ್ ತುಂಬ ಜನಕ್ಕೆ ಇಲ್ಲಿ ಮದುವೆ ಕೂಡ ಆಗಿದೆ, ಓಕೆನಾ? ಇದು ಮ್ಯಾರಿಡ್ ಪೀಪಲ್ಸ್ಗೆ ಇಲ್ಲಿ ತುಂಬ ಬರ್ತಾ ಇರೋದು. ಸೊ ಇಲ್ಲಿ ಮದುವೆ ಕೂಡ ಆಗಿದೆ. ಹಾಗಾಗಿ ಈ ಪರ್ಸನ್ಗೆ ನೀವು ಬೇರೆ ಯಾರನ್ನಾರು ಮದುವೆ ಆಗ್ಬಿಟ್ರೆ, ಇಲ್ಲ ನೀವು ನಿಮ್ಮ ಹಸ್ಬೆಂಡ್ ಜೊತೆ ನಿಮ್ಮ ರಿಲೇಷನ್ಶಿಪ್ ಸರಿ ಮಾಡಿಕೊಂಡ್ರೆ, ಇಲ್ಲ ನೀವು ನಿಮ್ಮ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ನನ್ನ ಹೆಂಡ್ತಿನೂ ಕೂಡ ಬೇರೆಯವ್ರ ಕಡೆ ಡೈವರ್ಟ್ ಆದರೆ, ಇಲ್ಲ ನನ್ನ ಗಂಡನೂ ಕೂಡ ಡ ಬೇರೆ ಕಡೆ ಡೈವರ್ಟ್ ಆದರೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇವಾಗ ಹೆದರ್ಕೊಳ್ತಾ ಇದ್ದಾರೆ. If in case ಇಲ್ಲ ಅಂತಂದರೆ ಇವಾಗ ಇವ್ರಿಗೆ ನಿಮಗೆ ನಿಮ್ಮನ್ನು ಮದುವೆ ಆಗಬೇಕು ಅನ್ನೋ ಆಸೆ ಬರ್ತಾ ಇದೆ. ನಿಮ್ಮ ಜೊತೆ ಮದುವೆ ಆಗಬೇಕು, ಕಿಡ್ಸ್, ಸಂಸಾರ, ಅದು ಇದು ಇವೆಲ್ಲ ಕನ್ಸು ಕಾಣ್ತಾ ಇದ್ದಾರೆ ಈ person. However, it's all about marriage. Marriage ಅನ್ನು ನಿಮ್ಗೆ ಯಾವ ರೀತಿ ರೆಸೊನೇಟ್ ಆಗುತ್ತೆ ಆ ರೀತಿ ತಗೊಳ್ಳಿ. Because ಪ್ರತಿಯೊಬ್ಬರಿಗೂ ಮದುವೆ ಆಗಿರಲ್ಲ, ಪ್ರತಿಯೊಬ್ಬರು ಸಿಂಗಲ್ ಆಗಿರಲ್ಲ, ಪ್ರತಿಯೊಬ್ಬರು ಡಿವೋರ್ಸಿ ಆಗಿರಲ್ಲ, ಪ್ರತಿಯೊಬ್ಬರು ಥರ್ಡ್ ಪಾರ್ಟಿಲಿರಲ್ವ ಅಲ್ವಾ? ಸೊ ಹಾಗಾಗಿ ನಿಮ್ಗೆ ಯಾವ ರೀತಿ ರೆಸೊನೇಟ್ ಆಗುತ್ತೆ ಅದನ್ನ ತಗೊಳ್ಳಿ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ರೈಟ್ ನಾವು ಯೋಚನೆ ಮಾಡ್ತಿರೋದು ಮದುವೆ ಬಗ್ಗೆ, ಓಕೆನಾ? ಸೊ ಅದೊಂದು ತುಂಬ ಇವ್ರ ತಲೆಯಲ್ಲಿ ಕೊರೀತಾ ಇದೆ. Because ಮದುವೆ ಅನ್ನೋದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಅಲ್ವಾ? ಸೊ ಹಾಗಾಗಿ ನೀವು ಒಂದ್ಸತಿ ಒಬ್ಬರನ್ನ ಮನ್ಸಾರೆ ನೀವು ಒಪ್ಕೊಂಡು ಮದುವೆ ಆದರೆ ಅವರಿಂದ ಯಾವುದೇ ಕಾರಣಕ್ಕೂ ನೀವು ಶಾಶ್ವತವಾಗಿ ಬಿಡುಗಡೆ ತೊಗೊಳೋದಕ್ಕಾಗಲ್ಲ. ಅದೊಂದು ಮೇಜರ್ ಕಮಿಟ್ಮೆಂಟ್ ಇದ್ದಕ್ಕೆ. ಸೊ ಹಾಗಾಗಿ ಅದ್ರ ಬಗ್ಗೆ ಇವರು ಜಾಸ್ತಿ ಥಿಂಕ್ ಮಾಡ್ತಾ ಇದ್ದಾರೆ. So what they feel about you, but express ಮಾಡ್ದಲ್ಲಿರುವಂಥದ್ದು ಏನು ಫೀಲಿಂಗ್ ಇದೆ ಅದು ಎಕ್ಸ್ಪ್ರೆಸ್ ಮಾಡ್ದಲ್ಲಿರುವಂಥದ್ದು. See, they are very passionate, ಓಕೆನಾ? ಅವರಿಗೆ ನಿಮ್ಮ ಮೇಲೆ ನಿಮ್ಮ ನಿಮ್ಮ ಕಡೆಗೆ ಆ್ಯಕ್ಷನ್ ತೊಗೊಳ್ಬೇಕು ಅಥವಾ ನಿಮಗೋಸ್ಕರ ಆ್ಯಕ್ಷನ್ ತೊಗೊಳ್ಬೇಕು ಅನ್ನೋದು ಇವ್ರ ಮನಸ್ಸಲ್ಲಿ ತುಂಬ ಇದೆ. ಬಟ್ ತೋರಿಸ್ಕೊಳ್ಳಲ್ಲ. ಏನಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಹಬ್ಬ, ಹಬ್ಬದಲ್ಲಿ ನಿಮಗೆ ಹೆಲ್ಪ್ ಮಾಡಬೇಕು ಅಥವಾ ಅವರು ನೀವು ಸೇರ್ಕೊಂಡು ಹಬ್ಬ ಮಾಡಬೇಕು, ಈ ರೀತಿಯೆಲ್ಲ ಇವ್ರಿಗೆ ಫೀಲಿಂಗ್ಸ್ ಇದೆ. ಬಟ್ ಅದನ್ನ ತೋರಿಸ್ಕೊಳ್ಳಲ್ಲ, ಮನ್ಸಾರೆ ತೋರಿಸ್ಕೊಳ್ಳಲ್ಲ. ಎಲ್ಲಿ ಏನು ತಪ್ಪು ತಿಳ್ಕೊಂಬಿಡ್ತಿರೋ ಅಥವಾ ಎಲ್ಲಿ ಏನು ಅದು ಉಲ್ಟಾ ಹೊಡಿಯುತ್ತೋ ಅನ್ನೋ ಥರ. Because ಪಾಸ್ಟಲ್ಲಿ ಆ ಥರ ಮಿಸ್ಟೇಕ್ಸ್ ಮಾಡಿರೋದ್ರಿಂದ ನಿಮಗೂ ಕೂಡ ಈ ವ್ಯಕ್ತಿ ಮೇಲೆ ನಂಬಿಕೆ ಬರ್ತಾ ಇಲ್ಲ. ಬಟ್ ಈ ವ್ಯಕ್ತಿಗೇನೋ ನಿಮ್ಮ ಜೊತೆ ಇವಾಗ ಹಬ್ಬ ಸೆಲೆಬ್ರೇಟ್ ಮಾಡಬೇಕು, ಸ್ಪೆಷಲಿ ಇವಾಗ ಮೇಜರಾಗಿ ಬರ್ತಾ ಇರೋದು ಅದು. ಆ್ಯಂಡ್ ಆಲ್ಸೋ ನಿಮಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಥಾಟಲ್ಲಿ ಕೂಡ ಇದ್ದಾರೆ. I want to do something, I want to do something ಅಂತ. ನನಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ ಬಯಸ್ತಾರೆ, I really don't know, but this person wants to do something, ಓಕೆನಾ? ಆ್ಯಂಡ್ I guess ಇಲ್ಲಿ ತುಂಬ ಮದುವೆ ಆಗಿರೋದ್ರಿಂದ ನಿಮ್ಮ ಮಕ್ಕಳು ಕೂಡ ಇದ್ದಾರೆ, ಲೈಕ್ ನಿಮ್ಮಿಬ್ಬರಿಗೆ ಮಕ್ಕಳು ಕೂಡ ಇದ್ ಇದ್ದಾರೆ. ಸೊ ಹಾಗಾಗಿ ಇವ್ರ ಮಕ್ಕಳು ಬಗ್ಗೆ ಕೂಡ ಯೋಚಿಸ್ತಾ ಇದ್ದಾರೆ. ನನ್ನ ಮಕ್ಳಿಗೆ ನಾನು ಏನೂ ಮಾಡಲಿಲ್ಲ, ಅದು ಮಾಡಬೇಕಾಗಿತ್ತು, ಇದು ಮಾಡಬೇಕು ಇದು ಅನ್ನೋದು ಕೂಡ ಯೋಚನೆ ಇದೆ. If you are single, if you are not at all married ಅನ್ನೋದಾದರೆ ನಿಮ್ಮ ಪರ್ಸನ್ ಇಲ್ಲಿ like they want to have those things. Like ಇವಾಗ ನೋಡ್ತಿರಲ್ಲ, ಇವಾಗ ಮನೇಲಿ ಒಂದು ಹಬ್ಬ ಅಂದರೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಆ ರೀತಿ ನಿಮ್ಮ ಜೊತೆ ಇವ್ರು ಸೆಲೆಬ್ರೇಟ್ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಓಕೆ, ಸೊ ಈ ಪರ್ಸನ್ಗೆ ನಿಮ್ಮ ಜೊತೆ they want to enjoy, they want to do things. ಪ್ರತಿಯೊಂದು ಅವ್ರು ನಿಮ್ಮ ಜೊತೆ ಸೇರ್ಕೊಂಡು ಮಾಡಬೇಕು, ಲೈಕ್ ಅದೇ ಅವರಿಗೆ ಮಾಡ್ಬೇಕು, ಲೈಕ್ ಆಸೆ ಆಗ್ತಿರೋದು ಅದೇ. ಅಟ್ this moment ಅವ್ರಿಗೆ ನಿಮ್ಮಿಂದ ಏನು ಬೇಕು ಅಂತ ನೋಡೋದಾದರೆ ನಿಮ್ಮ ಕೇರ್ ಬೇಕು, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಕನ್ಸರ್ನ್ ಬೇಕು. ಆ್ಯಂಡ್ ನೀವು ಏನೇನೆಲ್ಲ ಮಾಡ್ತೀರ ಅದರಲ್ಲಿ ಇವರು ಕೂಡ ಅದ್ರಲ್ಲಿ ಪಾಲ್ಗೊಳಿಸ್ಬೇಕು, ಈ ರೀತಿ ಒಂದು ಥಾಟ್ ಇದೆ ಇವತ್ತು. ನಾನಂತಂದರೆ ನನ್ನ ಪರ್ಸನ್, ಬಟ್ ನನಗೆ ಇವಾಗ ಖಂಡಿತವಾಗ್ಲೂ ಇರೋಕೆ ಆಗ್ತಿಲ್ಲ, ಖಂಡಿತವಾಗ್ಲೂ ಆಗ್ತಿಲ್ಲ because of this, because of his own mistake. ಓಕೆನಾ? They want to receive your love. ನಿಮ್ಮ ಪ್ರೀತಿ ತುಂಬ ಅಂದರೆ ತುಂಬಾ ಇವರಿಗೆ ಬೇಕಾಗಿದೆ, ಬಟ್ ಆ ಪ್ರೀತಿನ ತೋರಿಸ್ಕೊಳ್ತಾ ಇಲ್ಲ ಇವರು. ಓಕೆನಾ? ಬಟ್ ಅವ್ರಿಗೆ ನಿಮ್ಮ ಪ್ರೀತಿ ಬೇಕು. And also they want to celebrate things. ನಿಮ್ಮ ಜೊತೆ ತುಂಬ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ನಿಮ್ಮ ಜೊತೆ ಆಚೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಪ್ರತಿಯೊಂದು ನಿಮ್ಮ ಜೊತೆ ಸೇರ್ಕೊಂಡು ಮಾಡಬೇಕು. ಆ ಒಂದು ಮಿಸ್ಸಿಂಗ್ ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತದೆ. ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟು ಕ್ರೇವ್ ಮಾಡ್ತಿದ್ದಾರೆ ಗೊತ್ತಾ ನಿಮ್ಮನ್ನ? ಒಂದು ಚಿಕ್ಕ ಮಕ್ಕಳಿದ್ದಾಗ ಹೆಂಗೆ ಆಟ ಆಡ್ತಾರೆ ಹಂಗೆ ನಿಮ್ಮ ಜೊತೆ ಸೇರ್ಕೊಂಡು ಕಂಪ್ಲೀಟಾಗಿ ಎಲ್ಲ ಮನ್ಸಾರೆ ಅವರೆಲ್ಲ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಎವ್ರಿಥಿಂಗ್ ನಿಮಗೆ ಖುಷಿ ಕೊಡೋದಾಗಿರ್ಬೋದು ಅಥವಾ ಅವ್ರಿಗೆ ಖುಷಿ ಕೊಡೋದಾಗಿರ್ಬೋದು. ಫಸ್ಟು ನೀವೇನಾದ್ರು ಹೇಳ್ದಾಗ ಒಳ್ಳೆ ಚೈಲ್ಡ್ ಥರ ಆಡಬೇಡ, ಒಳ್ಳೆ ಮಕ್ ಮಕ್ಳ ಥರ ಆಡಬೇಡ ಅಂತ ಹೇ ಬೈಯೋರು ಇವಾಗ ನಿಮ್ಮ ಜೊತೆನೇ ಮಗುವಾಗಿ ಆಟ ಆಡೋದಕ್ಕೆ, I mean ಮಗುವಾಗಿ ನೀವು ಏನೇನೆಲ್ಲ ಚಿಕ್ಕ ಚಿಕ್ಕ ಪುಟ್ಟದ ಆಸೆ ಮಾಡಿದರೆ ಅದನ್ನು ಮತ್ತೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಓಕೆನಾ? They want to be a kid, they want to be a child again. ಅವ್ರಿಗೆ ಈ ದೊಡ್ಡೋರ್ ಥರ ತೋರಿಸ್ಕೊಂಡು ಶೋ ಆಫ್ ಮಾಡ್ಕೊಂಡು ತುಂಬ ಮೆಚೂರ್ ಪರ್ಸನ್ ಥರ ಶೋ ಶೋ ಆಫ್ ಮಾಡಿ ತುಂಬ ಸಾಕಾಗಿದೆ. ಬಟ್ ಇವಾಗ ಇಮ್ಮೆಚೂರ್ ಪರ್ಸನ್ ಥರ ಆಡಬೇಕು, ನಾನು ನನ್ನ ಪಾಡಿಗೆ ನಾನು ಇರಬೇಕು, ನನ್ನ ಮನ್ಸಾರೆ ನಾನು ಇರಬೇಕು, ನಾನು ಹಾಗೆ ನಾನು ಹಿಂಗೆ ಅಂತ ನನಗೆ ತೋರಿಸ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ನಿಮ್ಮ ಹತ್ರ ಇರಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಓಕೆ, ಲೈಕ್ ನಿಮ್ಮ ಮುಂದೆ ತುಂಬ ಆ್ಯಟಿಟ್ಯೂಡಲ್ಲಿ ತುಂಬ ದೌಲತ್ತಲ್ಲಿ ನಾವು ಹಾಗೆ ಹಿಂಗೆ ಅಂತ ತೋರಿಸ್ಕೊಂಡಿರ್ಬೋದೇನೋ, ಅದೇ ಅವ್ರಿಗೆ ಸಾಕು ಸಾಕಾಗೋಗಿದೆ. ಅವ್ರಿಗೆ ಈ ಥಾಟ್ಸ್ ಎಲ್ಲ ಬರೋದಕ್ಕೆ ಏನು ಇನ್ಫ್ಲುಯೆನ್ಸ್ ಮಾಡ್ತಿದೆ ಅಂತ ನೋಡೋದಾದರೆ, I guess ನಿಮ್ಮ ಜೊತೆ ಕಳೆದಿರೋಂಥ ಕ್ಷಣಗಳು, ನೀವು ಪಾಸ್ಟಲ್ಲಿ ಹೆಂಗೆಲ್ಲ ಇದ್ರಿ ಅಲ್ಲ, ಅದೆಲ್ಲ ಇವಾಗ ಇವರಿಗೆ ನೆನಪಾಗ್ತಾ ಇದೆ. ಆ ರೀತಿ ಇರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ ಇವಾಗ. I want to be like that. ತುಂಬ ನೆನಪಿಸ್ಕೊಳ್ತಾ ಇದ್ದಾರೆ. ಆ ಕ್ಷಣನ ನಾನು ತುಂಬ ಮಿಸ್ ಮಾಡ್ಕೊಳ್ತೇನೆ, ಆ ಕ್ಷಣ ನನಗೆ ಸಿಗ್ತಾ ಇಲ್ಲ, ನನಗದು ಬೇಕು ಅನ್ನೋದು ಇಲ್ಲಿ ತುಂಬ ನೆನೆಸ್ಕೊಳ್ತಾ ಇದ್ದಾರೆ. That's what influencing them. ಓಕೆನಾ? ಅಟ್ this ಮೂಮೆಂಟಲ್ಲಿ ನೋಡೋದಾದರೆ ಅದೇ ಅವ್ರಿಗೆ ಇನ್ಫ್ಲುಯೆನ್ಸ್ ಮಾಡ್ತಾ ಇರೋದು. ಅಂದರೆ ಇವಾಗ ನೀವು ಈ ಪರ್ಸನ್ಗೆ ನೀವು ಅಲೌ ಮಾಡ್ತಾ ಇಲ್ಲ, ಏನಕ್ಕೂ ಕೂಡ ನೀವು ಅಲೌ ಮಾಡ್ತಾ ಇಲ್ಲ. ಅವರು ಅವ್ರು ಏನಾದ್ರು ಹೇಳ್ಕೊಬೇಕು ಅಂದ್ರೂ ಕೂಡ ನೀವು ಅವ್ರಿಗೆ ಅಲೌ ಮಾಡ್ತಾ ಇಲ್ಲ. ಸೊ ತುಂಬ ಲೋನ್ಲಿ ಫೀಲ್ ಆಗ್ತಾ ಇದೆ ಈ ಪರ್ಸನ್ಗೆ ಇವಾಗ. ನಾನು ಒಬ್ಬಂಟಿ ಆಗ್ಬಿಟ್ಟೆ, ನನ್ನ ಪರ್ಸನ್ ನನ್ನ ಹತ್ರ ಇಲ್ಲ ಅನ್ನೋ ಒಂದು ಒಬ್ಬಂಟಿತನ ಕಾಡ್ತಾ ಇದೆ ಅವ್ರಿಗೆ. ಓಕೆನಾ? I wish ನನ್ನ ಪರ್ಸನ್ ನನ್ನ ಜೊತೆ ಇದ್ದಿದ್ರೆ, I wish ಪ್ರತಿಯೊಂದು ಚೆನ್ನಾಗಿದ್ದಿದ್ರೆ ಅನ್ನೋ ಥಾಟ್ಸಲ್ಲಿ ಕೂಡ ಇದ್ದಾರೆ ಈ ಪರ್ಸನ್ ಇವಾಗ.
ಅವರು ನಿಮ್ಮ ಹತ್ರ ಬರೋದಕ್ಕೆ ರೀಸನ್ಸ್ಗಳನ್ನ ಫೈಂಡ್ ಮಾಡ್ತಾರೆ ಖಂಡಿತವಾಗ್ಲೂ. ಆ ನೆಪಗಳನ್ನ ಹಿಡ್ಕೊಂಡು ನಿಮ್ಮ ಹತ್ರ ಬರ್ತಾರೆ. ಅದೊಂದು ನೆಪ, ಇದೊಂದು ನೆಪ, ಅದು ಇದು ಅಂದ್ಕೊಂಡು ಏನಾದ್ರು ಥರ ಥರ ನೆಪಗಳು ಇಟ್ಕೊಂಡು ನಿಮ್ಮ ಹತ್ರ ಬರೋದಕ್ಕೆ ಟ್ರೈ ಮಾಡ್ತಾರೆ. ನಿಮ್ಮ ಹತ್ರ ಖಂಡಿತವಾಗ್ಲೂ ಬರ್ತಾರೆ. ಅದು ಅವ್ರನ್ನ ಅಲೋ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಮೇ ಬಿ ನೀವು ನೋ ಕಾಂಟ್ಯಾಕ್ಟಲ್ಲಾರು ಇರಿ, ಇನ್ ಕಾಂಟ್ಯಾಕ್ಟಲ್ಲಿ ಇದ್ದು ಜಗಳನಾರು ಆಡಿಟ್ಕೊಳ್ಳಿ, ಅಥವಾ ಆನ್ ಆ್ಯಂಡ್ ಆಫಲ್ಲಾರು ಇರಿ, ಬಟ್ ಈ ರೀಡಿಂಗ್ ನಿಮಗೆ. ನಿಮ್ಮ ಪರ್ಸನ್ ಇವಾಗ ನಿಮ್ಮ ಹತ್ರ ಬರೋಕ್ಕಿದೆ, ಅದಕ್ಕೆ ರೀಸನ್ಸ್ಗಳಂತೂ ತುಂಬ ಹುಡುಕ್ತಾರೆ. ಏನಾದರೂ ಒಂದು ರೀಸನ್ ಇಟ್ಕೊಂಡು ಬರ್ತಾರೆ. ನನಗೆ ಇಲ್ಲಿ ತುಂಬ ಜನಕ್ಕೆ ಈ ಕ್ಯಾಪ್ಸ್ಗಳು, ವಾಟರ್ ಬಾಟಲ್ ಕ್ಯಾಪ್ನ ಟೈಟ್ ಮಾಡಿ ಅದನ್ನು ತೆಕ್ಕೊಳ್ಳೋದಕ್ಕೆ ಬರೋದು, ಇಲ್ಲ ಕಿಚನಲ್ಲಿ ಬಾಕ್ಸಸ್ನ ಟೈಟ್ ಮಾಡಿಬಿಟ್ಟು ಅದನ್ನ ಓಪನ್ ಮಾಡೋದಕ್ಕೆ ಬರೋದು, ಈ ರೀತಿ ತುಂಬ ವಿಜುವಲೈಸೇಷನ್ಸ್ ಬರ್ತಾರೆ. ಓಕೆನಾ? ಆ್ಯಂಡ್ ಆಲ್ಸೋ ಅವರ ಒಂದು ಬಟ್ಟೆ ಎಲ್ಲಿದೆ, ಚಾರ್ಜರ್ ಎಲ್ಲಿದೆ, ಈ ರೀತಿ ಎಲ್ಲ ಚಿಕ್ಕ ಪುಟ್ಟ ರೀಸನ್ಸ್ಗಳು ಇಟ್ಕೊಂಡು ಬರ್ತಾ ಇರೋ ಥರ ಕಾಣಿಸ್ತದೆ. ಓಕೆನಾ? So what's the guidance for you? ಈ ಸಮಯದಲ್ಲಿ ನಿಮ್ಗೆ ಏನು ಗೈಡೆನ್ಸ್ ಇದೆ? ಸಿ, ತುಂಬ ಬರ್ಡನ್ ಹೊತ್ಕೊಂಡಿದ್ದೀರಾ ಇಲ್ಲಿವರೆಗೂ. ನಿಮ್ಗೆ ತುಂಬ ಬರ್ಡನ್ ಇತ್ತು, ಅದನ್ನೆಲ್ಲ ಫೇಸ್ ಮಾಡಿದ್ದೀರಾ, ಕಂಪ್ಲೀಟಾಗಿ ಎಲ್ಲದೂ ಫುಲ್ಫಿಲ್ ಮಾಡಿದ್ದೀರಾ. ರಿಲೇಷನ್ಶಿಪ್ ಅಂತ ಬಂದಾಗಲಾಗಲಿ ಅಥವಾ ನಿಮ್ಮ ಲೈಫಲ್ಲಾಗಲಿ, ಇವಾಗ ನಿಮಗೆ ಏನು ಬೇಕೋ ಅದು ಮಾಡೋ ಸಮಯ. It's not about right or wrong, ಸರಿನಾ ತಪ್ಪ, ಇದು ನಾನು ಮಾಡಿದರೆ ಸರಿನಾ, ಇದು ಮಾಡಿದ್ರೆ ತಪ್ಪ ಅನ್ನೋದಲ್ಲ. ನಿಮ್ಮ ಮನ್ಸಿಗೆ ಅದು ಖುಷಿ ಕೊಡುತ್ತಾ, ನಿಮ್ಮ ಮನ್ಸಿಗೆ ಅದು ಸರಿ ಕೊಡು ಅನ್ಸುತ್ತಾ, ನೀವು ಮಾಡಿ. ಓಕೆನಾ? ಬಟ್ ಇವಾಗ ನಿಮಗೋಸ್ಕರ ನೀವು ಮಾಡ್ಕೊಳ್ಬೇಕು. If even ಈ ಪರ್ಸನ್ನ ಅಲೋ ಮಾಡೋದಾಗಲಿ, ಈ ಪರ್ಸನ್ನ ಅಲೋ ಮಾಡಿದ್ರೆ ನಾನು ಸರಿ ಆಗುತ್ತಾ ತಪ್ಪಾಗುತ್ತಾ ಅಥವಾ ಜನಗಳು ಏನು ಮಾತಾಡ್ತಾರ ಅನ್ನೋದಕ್ಕಿಂತ ನಿಮ್ಮ ಮನ್ಸಿಗೆ ಅನ್ಸುತ್ತಾ ಈ ಪರ್ಸನ್ ಲೈಫಲ್ಲಿ ಬೇಕು ಅಂತ, ಇಲ್ಲ ಈ ಪರ್ಸನಿಂದ ದೂರ ಇರಬೇಕು ಅಂತ ಅನ್ಸುತ್ತಾ, ನಿಮ್ಮ ಮನ್ಸನ್ನ ಕೇಳಿ. ನಿಮ್ಗೆ ಮನ್ಸಿಗೆ ಏನು ಹೇಳುತ್ತೆ ಅದನ್ನು ಮಾಡಿ. ಓಕೆನಾ? ಆ್ಯಂಡ್ ಎಸ್, ಸ್ಟಾರ್ಟ್ ನ್ಯೂ, ಎಲ್ಲ ಫ್ರೆಶಾಗಿ ಸ್ಟಾರ್ಟ್ ಮಾಡಿ. ಆ್ಯಂಡ್ ಆಲ್ಸೋ ಟ್ರಸ್ಟ್ ಮಾಡ್ಬೇಕಾದ್ರೆ ತೀರಾ ಕಂಪ್ಲೀಟಾಗಿ ಟ್ರಸ್ಟ್ ಮಾಡೋದಲ್ಲ ಈ ಪರ್ಸನ್ನ. ಓಕೆನಾ? You need to judge that person first. First ಅವ್ರನ್ನ ಜಡ್ಜ್ ಮಾಡಿ, ಸುಮ್ಮನೆ ಹಾಗೆ ಟ್ರಸ್ಟ್ ಮಾಡೋದಲ್ಲ. ಆ್ಯಂಡ್ ಆಲ್ಸೋ ನಿಮ್ಮ ಒಂದು ಇನ್ನರ್ ಚೈಲ್ಡ್ನ ಆಚೆ ತಗೊಬನ್ನಿ. Be free, do whatever you want. ನಿಮಗೆ ಖುಷಿ ಕೊಡೋವಂಥದ್ದನ್ನ ಮಾಡಿ, ಅದೇ ನಿಮಗೆ ಗೈಡೆನ್ಸ್ ಇರೋದು. ತುಂಬ ದೂರ ನಡ್ಕೊಂಬಂದಿರಾ, ತುಂಬಾ ದೂರ. ಇದೊಂದು ಹೊಸ ಜರ್ನಿ ನಿಮ್ಮ ಲೈಫಲ್ಲಿ ಸ್ಟಾರ್ಟ್ ಆಗ್ತಿದೆ. ಅವ್ರನ್ನ ಅಲೋ ಮಾಡಿದ್ರೆ ಒಂದು ಹೊಸ ಜರ್ನಿ ಆಗುತ್ತೆ, ಅವ್ರನ್ನ ಬಿಟ್ಟು ಮೂವ್ ಆನ್ ಆಗ್ತೀನಿ ಅಂತಂದರೆ ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ. ಎರಡು ರೀತಿಯಲ್ಲೂ ಕೂಡ ನಿಮ್ಗೆ ಹೊಸ ಜರ್ನಿ ಇದೆ. ಸೊ ಯಾವ ರೀತಿ ನಿಮ್ಮ ಲೈಫ್ನ ನೀವು ಮುಂದುವರಿಸ್ಕೊಂಡು ಹೋಗ್ತೀರಾ ಅದು ನಿಮ್ಮ ಮೇಲಿದೆ. ಓಕೆನಾ? So yeah, that was it for today. Thank you so much for watching. I hope ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದೆ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. Thank you so much. Love ಎಲ್ಲ. Bye, take care.